ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ರಾಯಚೂರು ಜಿಲ್ಲೆ ಲಿಂಗಸೂಗೂರು ತಾಲೂಕಿನ ಸಂತೆಕಲ್ಲೂರು ಗ್ರಾಮದ ಪ್ರಗತಿಪರ ರೈತ ಮಹಿಳೆಯಾದ ಚಂದ್ರಮ್ಮ ಅವರು ಸಮಗ್ರ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮೂವತ್ತೈದು ಎಕರೆ ಜಮೀನಿನಲ್ಲಿ ಹೆಬ್ಬೇವು, ತೆಂಗು, ಶ್ರೀಗಂಧ, ಸಾಗುವಾನಿ ಮೊದಲಾದ ಮರಗಳ ಜೊತೆಗೆ ಸಿರಿಧಾನ್ಯಗಳನ್ನು ಹಾಗೂ ನುಗ್ಗೆ, ಪಪಾಯ, ಟೊಮ್ಯಾಟೊ, ಹಾಗಲಕಾಯಿ, ಕರಿಬೇವು, ಹುಣಸೆ, ನಿಂಬೆ ಮೊದಲಾದವನ್ನು ಅಂತರ ಬೆಳೆಯಾಗಿ ಬೆಳೆಸುತ್ತಿದ್ದಾರೆ. ಅಣಬೆ ಕೃಷಿಯನ್ನು ಕೈಗೊಂಡಿದ್ದು ಹಸು, ಎಮ್ಮೆ, ಟಗರುಗಳ ಸಾಕಣೆಯಲ್ಲೂ ತೊಡಗಿಸಿಕೊಂಡಿದ್ದಾರೆ. ಎರಡು ಕೃಷಿ ಹೊಂಡಗಳನ್ನು ನಿರ್ಮಿಸಿಕೊಂಡಿದ್ದು ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಂಡಿದ್ದಾರೆ. ಇತರ ರೈತರಿಗೆ ಕೃಷಿ ತರಬೇತಿಯನ್ನು ನೀಡುತ್ತಿರುವ ಚಂದ್ರಮ್ಮ ಅವರು ಬೆಳೆಗಳ ನೇರ ಮಾರಾಟದಿಂದ ಉತ್ತಮ ಆದಾಯ ಗಳಿಸುತ್ತಿದ್ದು ಇತರರಿಗೆ ಮಾದರಿಯಾಗಿದ್ದಾರೆ.
ತರಕಾರಿ ಮಾ ತರಕಾರಿ ಮಾಡ್ತಾ ಮಾಡ್ತಾ ನಾವು ಮತ್ತೆ ರೇಷ್ಮೆನೂ ಮಾಡ್ಕೊಂಡ್ವಿ. ರೇಷ್ಮೆ, ಸೂರ್ಯಪಾನ, ಶೇಂಗಾ, ಸಜ್ಜೆ, ಹೈಬ್ರಿಡ್ ಜೋಳ ಇವೆಲ್ಲ ಬೆಳೀತಾ ಬೆಳೀತಾ ಬಂದೀವಿ ರೀ. ಹೈನುಗಾರಿಕೆನ ಮಾಡೇವಿ ರೀ. ಆಕಳು ಅದಾವೆ ರೀ, ಎಮ್ಮೆನೂ ಅದಾವೆ. ಎಮ್ಮೆ ಒಂದು ಮೂರು ಅದಾವೆ ರೀ, ಆಕಳು ಒಂದು ನಾಲ್ಕು ಅದಾವೆ ರೀ. ನಮ್ಮ ಹೊಲದಲ್ಲೇ ನಾವು ಬೆಳೆದ ಬಣವೆ ಹಾಕ್ಯಂತೀವಿ ರೀ. ಇಲ್ಲರಿ ನಮಗೂ ಯೂಸ್ ಮಾಡ್ತೀವಿ, ತುಪ್ಪ ಹಾಕ್ತೀವಿ ರೀ. ಗೊಬ್ಬರ ಹೊಲಕ್ಕನ ಹಾಕ್ಯಂತೀವಿ ರೀ ನಾವು. ಆಕಳದು ಆಕಳದು ಗೋಮೂತ್ರ ಇದು ಸಿಂಪರಣೆ ಮಾಡ್ತೀವಿ ರೀ. ಎಮ್ಮೆ ಏನೈತಿ ಗಿಡಗಳಿಗೆಲ್ಲ ಹಾಕ್ತೀವಿ ರೀ. ಹೊಲಗಳಿಗೆ ಸರ್ಕಾರಿ ಗೊಬ್ಬರ ಹಾಕಲ್ಲ ರೀ ನಾವು, ಎಂಡಿ ಗೊಬ್ಬರನ ಹಾಕ್ತೀವಿ ರೀ. ನಾವು ಮೊದಲಿದ್ದ ಮಾಡ್ತಿದ್ವಿ ರೀ. ಆಮೇಲೆ ನಮ್ಗೆ ಸರ್ಗಳು ಸ್ವಲ್ಪ ಬೇರೆ ಬೇರೆ ಅಂತ ಮಾಹಿತಿ ಹೇಳ್ಕೊಟ್ರು. ಇವು ಸಿರಿಧಾನ್ಯ ಅವನ್ನ ಬೆಳಿತಿದ್ವಿ ರೀ. ಹೋದ ವರ್ಷ ಕೊರಳೆ ಉದುಲು ಎಲ್ಲ ಇದ್ದವು ರೀ. ಈ ವರ್ಷ ನವಣೆ ಇದೆ ರೀ. ಮೆಕ್ಕೆಜೋಳ ಹಾಕಿದ್ವಿ, ಕೊರಳೆ ಹಾಕೀವಿ. ತೊಗರಿ ಆರು ಎಕರೆ ತೊಗರಿ ಹಾಕಿದ್ವಿ ರೀ. ತೊಗರಿ ದನಕ್ಕೆ ಒಟ್ಟಾಗತ್ತೆ ರೀ, ಬಿತ್ತಕ್ಕೆ ಬೀಜಕ್ಕೆ ಅನುಕೂಲ ಆಗತ್ತೆ ರೀ. ಇದು ಖಾಲಿ ಬಿಟ್ರೆ ಹೊಲಗಳು ಇದಾತವ ಅಂತೇಳಿ ನಾವು ಮಧ್ಯೆ ಬದನೆ ಹಾಕಿದ್ವಿ ರೀ, ಟಮಾಟೆ ಹಾಕಿದ್ವಿ. ಈಗ ಅದನ್ನು ತೆಗೆದ್ಮೇ ಮೊದಲು ಅದಕ್ಕಿಂತ ಮೊದಲು ಹತ್ತಿ ಹಾಕಿದ್ವಿ, ಹೂವು ಚೆಂಡು ಹೂವು ಹಚ್ಚಿದ್ವಿ. ಈಗ ಈ ವರ್ಷ ನವಣೆ ಹಾಕೀವಿ. ಮನೆಯವ್ರು ಮಾಡಿದ್ರೆ ಇನ್ನೂ ಲಾಭ ಅನ್ನಿಸ್ತೈತೆ ರೀ ನಮಗೆ. ಆಳಂದ್ರೆ ಸ್ವಲ್ಪ ಖರ್ಚು ಜಾಸ್ತಿ ಆಗತ್ತೆ. ಲಿಂಗಸೂರು ಕೊಡ್ತೀವಿ ರೀ, ಇಲ್ಲೇ ಕೊಡ್ತೀವಿ ರೀ ಹಬ್ಬದಾಗ ದೀಪಾವಳಿಗ್ಯಾಗ ಕೆ ಜಿಗಟ್ಟಲೆ ಅಂಗಡಿಗಳಿಗೆ. ಆಮೇಲೆ ಈಗ ಡೈಲಿ ಮೂವತ್ತು ರೂಪಾಯಿ ಕೆ ಜಿ ಹಂಗೆ ಛಾವಣಿ ಕೊಟ್ಟು ಬರ್ತಾರೆ. ತರಕಾರಿ ಹಾಕಿದಾಗನ ನಮ್ಮೂರಿಗೆ ಒಯ್ತೀವಿ ರೀ, ನಮ್ಮೂರು ಸಂತಿಗೆ ಒಯ್ತೀವಿ. ಮತ್ತು ಮಸ್ಕಿ, ಲಿಂಗಸೂರು ಜಾಸ್ತಿ ಇದ್ರೆ ಅಟ್ಟಿಗೆನೂ ಒಯ್ತೀವಿ ರೀ. ನೀರಿಗೆ ಬೋರ್ವೆಲ್ ಅದಾವೆ ರೀ ಎರಡು. ಹ್ಞೂ ಮಾಡಿದ್ರು ಟಗರು ಸಾಕಾಣಿಕೆ ಇಪ್ಪತ್ತೈದು ಮಾಡಿದ್ದೇವೆ ರೀ. ಅದಕ್ಕೆ ನಾವೇನು ದುಡ್ಡು ಕೊಟ್ಟು ತಂದಿಲ್ಲ ರೀ ಫುಡ್ಡು. ಮನ್ಯಾಗ ನಾವು ಕಾಳು ಕಡಿ ಇಟ್ಕೊಂಡಿರ್ತೀವಿ ರೀ. ಮನೆದ ಹಾಕಿ ತೊಪ್ಲು ಹೊಲ್ದಾಗ ಬೆಳೆದದ್ದು ಎಲ್ಲ ಇದು ಎಬ್ಬೆವಿನ ತೊಪ್ಲ ಹೊಲ ಸುತ್ತಕ್ಕಿರೋದೆಲ್ಲ ಕಂಟಿ ಕಡ್ಕೊಂಬಂದು ಹಾಕಿ ಮೇಯ್ಸೀವಿ ರೀ. ನಮ್ಗೆ ಒಂದು ಕುರಿಗೆ ಅರ್ಧ ಲಾಭ ಕೊಟ್ಟೈತೆ. ನಾವು ನಾಲ್ಕು ಸಾವಿರ ರೂಪಾಯ್ಗೆ ಒಂದು ಇದ್ರು ರೀ, ಎಂಟು ಸಾವಿರ ರೂಪಾಯ್ಗೆ ಒಂದು ಮಾರ್ಯಾರ. ನಾವು ಮಾ ಅವತ್ತು ತಂದಾಗ ನೋಡಿರಿ ಇವು ಇಪ್ಪತ್ತು ರೂಪಾಯ್ಗೆ ಒಂದು ಸಸ್ಯ ರೀ ತಂದು ಹಚ್ಚಿದಾಗ. ಲೇವರ್ ನಾವು ಮನೆಯವ್ರು ಜಾಸ್ತಿ ರೀ, ಲೇವರ್ ನಾಲ್ಕು ಆಳು ತೊಗೊಂಡಿದ್ದೀವಿ ರೀ. ನಾವೇ ಎರಡು ದಿನದಾಗ ಹಚ್ಚೀವಿ ರೀ ಅವನ್ನ. ಈಗ ಐದು ವರ್ಷ ಅದೇವು ನೋಡಿರಿ ಗಿಡ. ಇವು ಮಾರಾಟ ಹತ್ತು ವರ್ಷಕ್ಕೆ ಮಾಡ್ಬೇಕಂತ ಮಾಡೀವಿ ರೀ. ಆದಾಯ ಅಂದ್ರೆ ಇವು ಯಾವ್ದಾರು ತರಕಾರಿ ಮಾಡಿರ್ತೀವಲ್ಲ ರೀ, ಇಂಥ ತರಕಾರಿ ಇಂಥ ಹೂವು ಹಾಕಿದಾಗ ಮಾರೋದು, ಅದನ್ನ ಲೇವರ್ ಹಂಗೆ ಕೊಡೋದು ರೀ. ಹ್ಞೂ ಸಾಮಗ್ರಿ ಕೃಷಿ ಮಾಡ್ಲೇಬೇಕು ರೀ. ಈಗ ಒಂದು ಲಾಸ್ ಆದ್ರೆ ಒಂದು ನಮ್ಮ ಕೈ ಹಿಡಿತು ರೀ. ಈಗ ಒಂದೇ ನಂಬಿಕೆ ಕುಂತ್ರೆ ಜೀವನ ಆಗಲ್ಲ ರೀ.